ನಮಸ್ಕಾರ ವೀಕ್ಷಕರೇ, ವಿಶೇಷ ಸುದ್ದಿಗಳಿಗೆ ಸ್ವಾಗತ. ನಾನು ಅರ್ಚನಾ ನಾಯ್ಕ್. ಮಾನವನಾಗಿ ಜೀವಿಸಲು ಪ್ರತಿಯೊಬ್ಬರೂ ಅರ್ಹರು ಎಂಬ ತತ್ವವನ್ನು ಪ್ರತಿಪಾದಿಸುವುದು ಇಂದಿನ ದಿನದಲ್ಲಿ ಅಗತ್ಯವಾಗಿದೆ. ಮಾನವ ಹಕ್ಕುಗಳ ಅಗತ್ಯತೆಯನ್ನು ತಿಳಿಸಲು ಪ್ರತಿ ವರ್ಷವೂ ವಿಶ್ವ ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹಾಗಾದರೆ ಈ ದಿನದ ವಿಶೇಷತೆ ಏನು, ಎಲ್ಲೆಲ್ಲಿ ಆಚರಿಸಲಾಗುತ್ತದೆ ಎಂಬುದನ್ನು ನೋಡೋಣ ಬನ್ನಿ.
ಪ್ರತಿ ವರ್ಷವೂ ಡಿಸೆಂಬರ್ ಹತ್ತರಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಪ್ಯಾರಿಸ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳ ದಿನದ ಅಧಿಕೃತ ಘೋಷಣೆಯನ್ನು ಘೋಷಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಜಗತ್ತಿನಾದ್ಯಂತ ಪ್ರತಿ ವರ್ಷ ಮಾನವ ಹಕ್ಕುಗಳ ಕುರಿತು ಅರಿವು ಜಾಗೃತಿ ಮೂಡಿಸಲಾಗುತ್ತಿದೆ.
ಸಮಾಜದಲ್ಲಿ ಸುರಕ್ಷತೆಯ ಹಕ್ಕು, ಮುಕ್ತವಾಗಿ ಮಾತನಾಡುವ ಹಕ್ಕು, ವಸತಿಯ ಹಕ್ಕು ಇವುಗಳು ನಮ್ಮ ಆಧಾರ ಸ್ತಂಭವಾಗಿದೆ. ಇಂತಹ ಮಾನವ ಹಕ್ಕುಗಳು ಎಷ್ಟಿವೆ, ಇವುಗಳನ್ನು ವಿಶ್ವಸಂಸ್ಥೆ ಹೇಗೆ ಗುರುತಿಸಿದೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ.
ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಘೋಷಿಸಿದ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯಲ್ಲಿ ಸ್ವಾತಂತ್ರ್ಯ, ಶಿಕ್ಷಣ, ಕೆಲಸ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಜೀವನ ಪದ್ಧತಿ ಮುಂತಾದ ಮೂಲಭೂತ ಅಂಶಗಳನ್ನು ಪರಿಗಣಿಸಿ ಮೂವತ್ತು ಹಕ್ಕುಗಳು ಅಥವಾ ವಿಧಿಗಳನ್ನು ತಿಳಿಸಿತು. ಅವುಗಳಲ್ಲಿ ಮುಖ್ಯವಾಗಿ ಜೀವಿಸುವ ಮತ್ತು ಸ್ವಾತಂತ್ರ್ಯದ ಹಕ್ಕು, ಶಿಕ್ಷಣದ ಹಕ್ಕು, ಕೆಲಸ ಮತ್ತು ನ್ಯಾಯಯುತ ವೇತನದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಆಹಾರ, ವಸತಿ ಮತ್ತು ಆರೋಗ್ಯದ ಹಕ್ಕುಗಳು ಪ್ರಮುಖವಾಗಿದೆ.
ಪ್ರತಿ ವರ್ಷವೂ ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಒಂದೊಂದು ಥೀಮ್ ಅಡಿಯಲ್ಲಿ ಆಚರಿಸಲಾಗುತ್ತಿದ್ದು, ಈ ಬಾರಿ ಮಾನವ ಹಕ್ಕುಗಳು ನಮ್ಮ ದೈನಂದಿನ ಹಕ್ಕುಗಳು ಎಂಬ ಥೀಮ್ ಅಡಿಯಲ್ಲಿ ಆಚರಿಸಲಾಗುತ್ತಿದೆ.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ವಿಶ್ವದರ್ಶನ ಶಿಕ್ಷಣ ಮಹಾವಿದ್ಯಾಲಯದಲ್ಲಿದ್ದೀವಿ. ಆ, ಮಾನವ ಹಕ್ಕುಗಳ ದಿನಾಚರಣೆ ಕುರಿತು ಅದರ ಜಾಗೃತಿ ಹೇಗೆ, ಅದರ ಐತಿಹಾಸಿಕ ಹಿನ್ನೆಲೆ ಏನು ಅನ್ನುವಂತಹ ಅಂಶಗಳನ್ನ ನಾವಿವತ್ತು ಉಪನ್ಯಾಸಕಿ ಗೀತಾ ನಾಯಕ್ ಇವರಿಂದ ತಿಳಿದುಕೊಳ್ಳೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ಕಾರ.
ನಿಮ್ಮ ದೃಷ್ಟಿಕೋನದಲ್ಲಿ ಮಾನವ ಹಕ್ಕುಗಳು ಅಂತಂದ್ರೆ ಏನು?
ಮಾನವ ಹಕ್ಕುಗಳು ಅಂದ್ರೆ ಮಾನವನ ಅಭ್ಯುದಯಕ್ಕಾಗಿ, ಉನ್ನತಿಗಾಗಿ ಇರ್ತಕ್ಕಂಥ ಹಕ್ಕುಗಳು. ಅವುಗಳ ಬಗ್ಗೆ ಅವನಿಗೆ ಜ್ಞಾನ, ಅರಿವು ಇರುವಂಥದ್ದು ಅವಶ್ಯಕತೆ ಇದೆ.
ಆ, ಮಾನವ ಹಕ್ಕುಗಳನ್ನ ಡಿಸೆಂಬರ್ ಹತ್ತಕ್ಕೆ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಒಂದು ಕಾರಣ ಅಥವಾ ಅದರ ಹಿನ್ನೆಲೆ ಏನು?
ಮಾನವ ಹಕ್ಕುಗಳ ದಿನಾಚರಣೆಯನ್ನ ಡಿಸೆಂಬರ್ ಹತ್ತಕ್ಕೆ ಆಚರಣೆ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ಮಾನವ ಹಕ್ಕುಗಳ ಪರಿಕಲ್ಪನೆ ತುಂಬಾ ಹಿಂದಿನಿಂದ ಇರ್ತಕ್ಕಂಥದ್ದು. ಆದ್ರೆ ಅದಕ್ಕೊಂದು ಪರಿಪೂರ್ಣ ಕಲ್ಪನೆ ಕೊಟ್ಟದ್ದು ಡಿಸೆಂಬರ್ ಹತ್ತರಂದು. ಕಾರಣ ಏನು ಅಂತಂದ್ರೆ, ಈ ತಲತಲಾಂತರದಿಂದ ಮಾನವ ಜನಾಂಗ ಯುದ್ಧ, ಯುದ್ಧದ ಭೀಕರತೆ, ಕ್ರೂರತೆ, ದಾಸ್ಯ ಪ್ರವೃತ್ತಿ, ಜಾತಿ, ಧರ್ಮ ಇತ್ಯಾದಿಗಳ ಬಗ್ಗೆ ಭೇದ ಭಾವವನ್ನ ಅವರು ತಲತಲಾಂತರದಿಂದ ಅನು- ಅನುಭವಿಸುತ್ತಾ ಬಂದಿದ್ದು. ಈಗ ಒಂದು ಕಾರಣಕ್ಕಾಗಿ ಜನರಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕು ಅನ್ನುವಂಥ ಕಾರಣಕ್ಕಾಗಿ U N O, United Nation of Organisation ಏನಿದೆ, ಅದು ಒಂದು ಡಿಕ್ಲರೇಷನ್ ಅನ್ನು ಹೊರಡಿಸ್ತದೆ. ಅದು ಡಿಸೆಂಬರ್ ಹತ್ತೆ. ಅದು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು U U D H R declaration, ಅಂದ್ರೆ United ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ ಇದನ್ನ ಘೋಷಣಾ ಪತ್ರವನ್ನು ಹೊರಡಿಸುತ್ತದೆ. ಆ ದಿನದ ದ್ಯೋತಕವಾಗಿ ಡಿಸೆಂಬರ್ ಹತ್ತನ್ನ ನಾವು ಮಾನವ ಹಕ್ಕುಗಳ ದಿನಾಚರಣೆ ಆಚರಣೆ ಮಾಡ್ತೀವಿ.
ಆ, ಇವತ್ತು ಏನೋ ಒಂದ್ ಕಡೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಈ ಕುರಿತು ನಿಮ್ಮ ಅನಿಸಿಕೆ ಅಥವಾ ಅನಿ- ಅಭಿಪ್ರಾಯ ಏನು?
ಮಾನವ ಹಕ್ಕುಗಳ ಉಲ್ಲಂಘನೆ ತುಂಬಾ ಕಡೆಗಳಲ್ಲಿ ಆಗ್ತಾ ಇದೆ. ಅದರ ಬಗ್ಗೆ ಜನರಿಗೆ ಸಾಮಾನ್ಯ ಅರಿವು ಕೂಡ ಇಲ್ಲ. ಹಾಗಾಗಿ ಜಾ ಜಾಗೃತಿಯನ್ನು ಮೂಡಿಸ್ಲಿಕ್ಕಾಗಿ ಈ ದಿನವನ್ನ ನಾವು ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಯಾವ್ದಾದ್ರೂ ಒಬ್ಬ ಆ, ವ್ಯಕ್ತಿ ಯಾವ್ದಾದ್ರೂ ಒಂದು ಅನ್ಯಾಯಕ್ಕೆ ಒಳಗಾದಾಗ ತಾನು ಎಲ್ಲಿ ಹೋಗಿ ನ್ಯಾಯ ಕೇಳಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸಾಮಾನ್ಯ ಅರಿವು ಇಲ್ಲ. ಹಾಗಾಗಿ ಸಮಾಜದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಈ ನ್ಯಾಯ ತಲುಪಬೇಕು ಅನ್ನೋ ಕಾರಣಕ್ಕಾಗಿ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳುವ ಮತ್ತು ತನಗಾದಂತ ಅನ್ಯಾಯವನ್ನು ಪ್ರಶ್ನಿಸುವ ಅಧಿಕಾರವನ್ನ ಪ್ರತಿಯೊಬ್ಬ ನಾಗರಿಕನಿಗೂ ಕೊಟ್ಟಿರ್ತಕ್ಕಂಥ ಜಾಗತಿಕ ಹಕ್ಕು ಇದು. ಹಾಗಾಗಿ ಇದನ್ನ ರಕ್ಷಣೆ ಮಾಡಲಿಕ್ಕಾಗಿ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಜ್ಯ ಮಾನವ ಹಕ್ಕುಗಳ ಆಯೋಗವು ಕೂಡ ಕೆಲಸ ಮಾಡ್ತಾ ಇದೆ. ಇದರ ಜೊತೆಗೆ ವಿವಿಧ ಮಕ್ಕಳ ಆಯೋಗ, ಮಹಿಳಾ ಮಕ್ಕಳ ಮತ್ತು ಕಲ್ಯಾಣ ಆಯೋಗಗಳು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗವು ಕೂಡ ಇದರಡಿಯಲ್ಲೇ ಕೆಲಸ ಮಾಡ್ತಾ ಇದ್ದಾವೆ. ಕಾರಣ ಏನಂದ್ರೆ, ಯಾವುದೇ ವ್ಯಕ್ತಿ ತನಗಾದಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗಿ ಆ ದೂರನ್ನ ನೀಡಿದ್ರೆ ಅವಾಗ ಆದಂತ ಅನ್ಯಾಯವನ್ನ ಸರಿಪಡಿಸಿಕೊಳ್ಳಿಕ್ಕೆ ಅವಕಾಶ ಉಂಟು.
ಆ, ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ನೀವು ಯಾವ ರೀತಿ ಜಾಗೃತಿ ಮೂಡಿಸ್ತೀರಿ ಮಾನವ ಹಕ್ಕುಗಳ ಬಗ್ಗೆ?
ವಿದ್ಯಾರ್ಥಿಗಳಲ್ಲಿ ಹಕ್ಕು ಮತ್ತು ಕರ್ತವ್ಯ ಎರಡರ ಬಗ್ಗೆನೂ ತಿಳಿಸಿ ಹೇಳುವಂತ ಅಗತ್ಯ ಇದೆ. ಹಕ್ಕಿನ ಬಗ್ಗೆ ಮಾತ್ರ ತಿಳಿಸ್ಕೊಟ್ರೆ ತನ್ನ ಕರ್ತವ್ಯವನ್ನು ಮರೆಯುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಮಕ್ಕಳಿಗೆ ಈಗಾಗಲೇ ನಾವು ಸಮಾಜ ವಿಜ್ಞಾನದ ಮೂಲಕ, ಪಠ್ಯದ ಮೂಲಕ ಸಂವಿಧಾನಿಕ ಸಂವಿಧಾನಾತ್ಮಕ ಹಕ್ಕುಗಳ ಬಗ್ಗೆ ನಾವು ವಿವರಣೆ ಕೊಡ್ತಾ ಇದ್ವಿ. ಆದ್ರೆ ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದೆ, ತನಗೆ ಉತ್ತಮ ವಾತಾವರಣವನ್ನು ನಿರ್ಮಿಸಿಕೊಳ್ಳುವಂತ ಹಕ್ಕಿದೆ, ಶಿಕ್ಷಣವನ್ನ ಪಡೆಯುವಂತ ಹಕ್ಕಿದೆ. ಹೀಗೆ ಮಕ್ಕಳ ಹಕ್ಕುಗಳನ್ನ ಆ ಜಾರಿ ಇದನ್ನ ಜಾಗೃತಿ ತರುವುದರ ಜೊತೆಗೆ ಮಾನವ ಹಕ್ಕುಗಳು ಏನೆಲ್ಲ ಕೆಲಸ ಮಾಡ್ತಾರೆ, ತನ್ನ ಮನೆಯವರಿಗೆ, ತನ್ನ ಮನೆಯ ಹಿರಿಯರಿಗೆ ಏನಾದ್ರೂ ಅನ್ಯಾಯ ಆದಾಗ ಮಗು ತಾನು ಯಾವ್ದಾದ್ರೂ ಒಂದು ಆ ಸಲಹೆಯನ್ನು ಕೊಡ್ಲಿಕ್ಕೆ ಸಮರ್ಥರಾಗುವ ಹಾಗೆ ಶಾಲೆಗಳಲ್ಲಿ ಇಡೀ ಪಟ್ಟದ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಮೂಲಕ ಅವರಿಗೆ ನಾವು ಇದರ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತೀವಿ.
Thank you madam ನಿಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.
ಇದಿಷ್ಟು ಮಾನವ ಹಕ್ಕುಗಳ ದಿನಾಚರಣೆಯ ಕುರಿತು ಉಪನ್ಯಾಸಕಿ ಗೀತಾ ನಾಯಕ್ ಅವರು ಹಂಚಿಕೊಂಡಂತಹ ಮಾಹಿತಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಮಾನವ ಹಕ್ಕುಗಳ ದಿನಾಚರಣೆಯ ಶುಭಾಶಯಗಳು. ಕ್ಯಾಮ್ರಾ ಪರ್ಸನ್ ಮನೋಜ್ ಭಟ್ ಜೊತೆ ರಿಪೋರ್ಟರ್ ಶಶಿಧರ್ ಮರಾಠಿ.
ಇದೇ ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Doctor Vijay Sankeshwar Media School, Yellapur.